ಶಲೋಮ್. ಇದನ್ನು ವೀಕ್ಷಿಸ್ತಾ ಇರುವಂಥ ಎಲ್ಲ ದೇವ ಜನರಿಗೆ, ದೇವ ಭಕ್ತರಿಗೆ, ನಿತ್ಯ ಜೀವಕ್ಕೆ ಕರೆಯಲ್ಪಟ್ಟು ಆತನನ್ನ ನಂಬಿಗಸ್ತರಾಗಿ ಹಿಂಬಾಲಿಸ್ತಿರುವಂಥ ಪ್ರತಿಯೊಬ್ಬರಿಗೂ ಪರಾತ್ಪರನಾದ ದೇವರಿಂದ ಸಮಾಧಾನವು, ಸಂತೋಷವು, ಕೃಪೆಯುಂಟಾಗಲಿ. ಈ ಮುಂಜಾನೆ ಪರಾತ್ಪರನಾದ ದೇವರ ಸಮಕ್ಷಮದಲ್ಲಿ ನಿಂತು ಆತನ ಪ್ರತಿನಿಧಿಯಾಗಿ ಆತನ ಸಂದೇಶವನ್ನು ನಿಮಗೆ ಕೊಡ್ತಾ ಇದ್ದೇನೆ. ಪ್ರಿಯ ದೇವರ ಮಕ್ಕಳೇ, ಜಕರಿಯನು ಬರೆದ ಪ್ರವಾದನ ಗ್ರಂಥ ಒಂದನೇ ಅಧ್ಯಾಯ ಇಪ್ಪ ಹದಿನೆಂಟನೇ ವಚನದಿಂದ ಇಪ್ಪತ್ತೊಂದನೇ ವಚನದವರೆಗೂ ಒಂದು ದರ್ಶನದ ವಿವರಣೆ ಬರೆಯಲ್ಪಟ್ಟಿದೆ. ಭಕ್ತನಾದ ಪ್ರವಾದಿಯಾದ ಜಕರ್ಯನಿಗೆ ದೇವರು ಒಂದು ದರ್ಶನವನ್ನು ಕೊಡ್ತಾ ಇದ್ದಾನೆ. ಇಸ್ರಾಯೇಲ್ಯರನ್ನ ಅತಿಯಾಗಿ ಪ್ರೀತಿಸಿದಂಥ, ಇಸ್ರಾಯೇಲ್ಯರನ್ನ ತನ್ನ ಸ್ವಕೀಯ ಪ್ರಜೆಯಾಗಿ ಆರಿಸಿಕೊಂಡಂತ ಆ ಸೃಷ್ಟಿಕರ್ತನಾದ ದೇವರು, ಆ ಮಹಾ ಅದ್ಭುತನು, ಮಹೋನ್ನತನು, ಸೇನಾಧೀಶ್ವರನ ಕರ್ತನಾಗಿರುವಂಥ ದೇವರು ಇಸ್ರಾಯೇಲರ ಪರವಾಗಿ ನಿಂತು ಈ ದರ್ಶನವನ್ನು ತೋರಿಸ್ತಾ ಇದ್ದಾನೆ. ಜಕರೀಯನು ತನ್ನ ದರ್ಶನದಲ್ಲಿ ನಾಲ್ಕು ಕೊಂಬುಗಳನ್ನು, ನಾಲ್ಕು ಕಮ್ಮಾರರನ್ನು ನೋಡ್ತಾನೆ. ಇದರ ತಾತ್ಪರ್ಯವನ್ನ ಇದರ ತಾತ್ಪರ್ಯವನ್ನು ನಿಮ್ಮ ಮುಂದೆ ವಿವರಿಸ್ತಾ ನಿಮ್ಮನ್ನ ಸಂತೈಸಲಿಕ್ಕೆ ಬಯಸ್ತಾನೆ. ಪ್ರಿಯ ದೇವರ ಮಕ್ಕಳೇ, ಆ ನಾಲ್ಕು ಕೊಂಬುಗಳು ಇಸ್ರಾಯೇಲ್ಯರನ್ನ ತುಳಿಯುವುದಕ್ಕೆ, ಇಸ್ರಾಯೇಲ್ಯರನ್ನ ಬಾಧಿಸುವುದಕ್ಕೆ, ಇಸ್ರಾಯೇಲ್ಯರನ್ನ ಚದುರಿಸುವುದಕ್ಕೆ, ಇಸ್ರಾಯೇಲರಿಗೆ ಸಂಕಟ ಕೊಡುವುದಕ್ಕೆ, ಇಸ್ರಾಯೇಲ್ಯರನ್ನ ನೋವುಪಡಿಸುವುದಕ್ಕೆ, ಇಸ್ರಾಯೇಲ್ಯರನ್ನ ಜಜ್ಜುವುದಕ್ಕೆ ಎದ್ದೊಳಲ್ಪಟ್ಟವು. ಆ ಕೊಂಬುಗಳು ಉನ್ನತೋನ್ನತವಾಗಿ ಕಾಣಿಸಿಕೊಂಡವು. ಆ ನಾಲ್ಕು ಕೊಂಬುಗಳು ಉನ್ನತ ರೀತಿಯಲ್ಲಿ ಇಸ್ರಾಯೇಲರ ಮುಂದೆ ಬಾಧಿಸುವಂಥ ಕೊಂಬುಗಳಾಗಿ ಕಾಣಲ್ಪಟ್ಟವು. ಅದೇ ರೀತಿ ಕಮ್ಮಾರರು ಆ ರೀತಿ ಎದ್ದೊಳಲ್ಪಟ್ಟಂಥ ಕೊಂಬುಗಳನ್ನು ನಿರ್ನಾಮ ಮಾಡುವುದಕ್ಕಾಗಿ, ಅವುಗಳನ್ನು ಎದುರಿಸಿ, ಅವುಗಳನ್ನು ಎದುರಿಗೆ ನಿಂತು ಇಸ್ರಾಯೇಲರನ್ನ ಕಾಪಾಡೋದಕ್ಕಾಗಿ, ಇಸ್ರಾಯೇಲರನ್ನ ರಕ್ಷಿಸುವುದಕ್ಕಾಗಿ ಆ ನಾಲ್ಕು ಕಮ್ಮಾರರು. ಇದರ ಅರ್ಥ ಏನಂತಂದ್ರೆ, ನಿನಗೆ ವಿರುದ್ಧವಾಗಿ ಯಾರೇ ಎದ್ದೊಳ್ಳಲಿ, ನಿನಗೆ ವಿರುದ್ಧವಾಗಿ ಯಾವುದೇ ಸಂಗತಿಗಳು ಎದ್ದೊಳ್ಳಲಿ, ನಿನಗೆ ವಿರುದ್ಧವಾಗಿ ಯಾವುದೇ ಫೈನಾನ್ಷಿಯಲ್ ಪ್ರಾಬ್ಲಮ್ಸ್ಗಳು ಎದ್ದೊಳ್ಳಲಿ, ಅನಾರೋಗ್ಯಗಳು ಎದ್ದೊಳ್ಳಲಿ, ವೈರಿಗಳೇ ಎದ್ದೊಳ್ಳಲಿ, ಭಯಪಡಬೇಡ. ಒಂದು ವೇಳೆ ನಿನಗಿಂತ ಬಹು ಎತ್ತರವಾಗಿ ಕಾಣಿಸ್ತಾ ಇರ್ಬೋದು, ನಿನಗಿಂತ ಬಹು ಎತ್ತರವಾಗಿ ನಿನ್ನನ್ನು ಬಾಧಿಸ್ತಿದ್ದಿರ್ಬೋದು, ನಿನ್ನನ್ನು ಕುಗ್ಗಿಸ್ತಿದ್ದಿರ್ಬೋದು, ನಿನ್ನ ಕಣ್ಣೀರನ್ನು ತರಿಸ್ತಿದ್ದಿರ್ಬೋದು, ನಿನಗೆ ಬಹು ಸಂಕಟವನ್ನು ಕೊಡ್ತಿದ್ದಿರ್ಬೋದು, ನಿನ್ನನ್ನು ಬಾಧಿಸಿ ಸಂಕಟಕ್ಕೆ ಒಳಪಡಿಸಿ ನಿನ್ನ ಜೀವಿತದಲ್ಲಿ ಬಹು ಇಕ್ಕಟ್ಟಿಗೆ ಸಿಲುಕಿಸಿರ್ಬೋದು. ಭಯಪಡಬೇಡ. ಆ ಕಮ್ಮಾರರ ಹಾಗೆ ಪರಲೋಕದ ದೂತರುಗಳು ನಿನಗೋಸ್ಕರವಾಗಿದ್ದಾರೆ. ಪರಲೋಕದ ದೇವದೂತರು ನಿನ್ನ ಪರವಾಗಿದ್ದಾರೆ. ಪರಲೋಕದ ಶಕ್ತಿ ನಿನ್ನ ಪರವಾಗಿದೆ. ಸೇನಾಧೀಶ್ವರನಾದ ಕರ್ತನು ಅಂದರೆ ಸೈನ್ಯಗಳಿಗೆ ಒಡೆಯನಾದ ಮಹೋನ್ನತ ದೇವರು ನಿನ್ನೊಂದಿಗಿದ್ದಾನೆ. ಆತನು ಎಲ್ಲವುಗಳನ್ನು ಅಡಗಿಸಿ ನಿನ್ನ ಕೊಂಬು ಎತ್ತಲ್ಪಡುವಂತೆ ಮಾಡ್ತಾನೆ. ಅನೇಕ ಕೊಂಬುಗಳು ನಿನ್ನನ್ನು ನಿರುತ್ಸಾಹಪಡಿಸುವಂತ, ನಿನ್ನನ್ನು ಕುಗ್ಗಿಸುವಂತ, ನಿನಗೆ ತೊಂದರೆ ಕೊಡುವಂತ, ನಿನಗೆ ವೇದನೆ ಕೊಡುವಂತ, ಎತ್ತರವಾಗಿ ಏಳಲ್ಪಟ್ಟಿರುವಂಥ ವೈರಿಗಳ ಕೊಂಬುಗಳನ್ನು ದೇವರು ಮುರಿದು ಹಾಕಿ, ಅದನ್ನು ತುಳಿದು ಹಾಕಿ ನಿನ್ನ ಕೊಂಬನ್ನು ದೇವರು ಎತ್ತುವಂತೆ ಮಾಡ್ತಾನೆ. ದೇವರ ವಾಕ್ಯದಲ್ಲಿ ಬರೆದಿದೆ, ಭಕ್ತರ ಕೊಂಬುಗಳು ಎತ್ತಲ್ಪಡುವವು. ನಿನ್ನ ಕೊಂಬು ಎತ್ತಲ್ಪಡುವುದು. ಅವಮಾನದಲ್ಲಿ ಬಿದ್ದುಕೊಂಡಿದ್ದೀಯಾ, ದುಃಖದಲ್ಲಿ ಬಿದ್ದುಕೊಂಡಿದ್ದೀಯಾ, ಸಾಲಗಳಲ್ಲಿ ಬಿದ್ದುಕೊಂಡಿದ್ದೀಯಾ, ಕನಿಕರ ಕಾಣದೆ, ಸಂತೋಷ ಕಾಣದೆ, ನೆಮ್ಮದಿ ಕಾಣದೆ ಬರೀ ಇಕ್ಕಟ್ಟುಗಳೇ ಇತ್ತ. ದೇವರು ನಿನ್ನ ಕೊಂಬು ಎತ್ತಲ್ಪಡುವಂತೆ ಮಾಡ್ತಾನೆ. ನಿನ್ನ ಕೊಂಬು ಎತ್ತಲ್ಪಡುವುದು, ನೀನು ಉನ್ನತ ಸ್ಥಾನಕ್ಕೆ ಬರುವಿ, ನೀನು ಆಶೀರ್ವದಿಸಲ್ಪಡುವಿ. ನೀನು ದೇವಾದಿ ದೇವನ ಸಮಕ್ಷಮದಲ್ಲಿ ಆತನು ನಿನ್ನನ್ನು ಉನ್ನತ ಸ್ಥಾನಕ್ಕೆ ಏರಿಸ್ತಾನೆ. ಭಯಪಡಬೇಡ, ನಿರಾಶನಾಗಬೇಡ, ಧೈರ್ಯದಿಂದ ಎದ್ದೋಳು, ನಿನ್ನ ದೇವರು ನಿನ್ನೊಂದಿಗಿದ್ದಾನೆ. ಧೈರ್ಯದಿಂದ ಎದ್ದೋಳು, ನಿನ್ನ ಸರ್ವಶಕ್ತಿ ನಿನ್ನೊಂದಿಗಿದ್ದಾನೆ. ಧೈರ್ಯದಿಂದ ಎದ್ದೋಳು, ಪರಾತ್ಪರನಾದ ದೇವರು ನಿನ್ನನ್ನು ಉದ್ಧಾರ ಮಾಡೋದಕ್ಕೆ ಶಕ್ತನಾಗಿದ್ದಾನೆ. ಆತನು ಖಂಡಿತವಾಗಲೂ ನಿನ್ನನ್ನು ನಡೆಸ್ತಾನೆ. ಹೆದರದೆ ಆತನ ಜೊತೆ ಸಂಪರ್ಕ ಇಟ್ಕೋ, ಆತನೊಂದಿಗೆ ಜೀವಿಸು, ಆತನ ಜೊತೆಯಲ್ಲಿರುವುದಕ್ಕೆ ಬಯಸು. ಆತನೇ ನಿನಗೆ ನಿತ್ಯತ್ವದ ದೇವರು, ಆತನೇ ನಿನಗೆ ನಿತ್ಯ ನಡೆಸುವಂಥ ದೇವರು. ನಿನ್ನನ್ನು ಕಾಪಾಡಿ ಬಲಪಡಿಸಿ ಶಕ್ತಿಗೊಳಿಸ್ತಾನೆ. ಆ ನಾಲ್ಕು ನಿನಗಿಂತ ಎತ್ತರವಾಗಿ ಏಳಲ್ಪಟ್ಟಿರುವಂಥ ಕೊಂಬುಗಳನ್ನು ನಿರ್ನಾಮ ಮಾಡಿ ತುಳಿದು ಹಾಕಿ ನಿನ್ನ ಕೊಂಬು ಎತ್ತಲ್ಪಡುವಂತೆ, ಮಹಿಮೆಯೊಂದಿಗೆ ಎತ್ತಲ್ಪಡುವಂತೆ, ಅಭಿಷೇಕದೊಂದಿಗೆ ಎತ್ತಲ್ಪಡುವಂತೆ, ಉನ್ನತ ಕಾರ್ಯಗಳಲ್ಲಿ ಎತ್ತಲ್ಪಡುವಂತೆ, ನಿನ್ನ ಕೊಂಬು ಎತ್ತಲ್ಪಡುವಂತೆ ಆತನು ನಿನ್ನ ಜೊತೆ ಇದ್ದು ದಯ ತೋರಿಸಿ ಆಶೀರ್ವದಿಸಿ ನಡೆಸ್ತಾನೆ. ಪರಲೋಕದ ಶಕ್ತಿ ಅಪರಿಮಿತವಾದ ಶಕ್ತಿ, ಪರಲೋಕದ ಶಕ್ತಿ ಉನ್ನತವಾದ ಶಕ್ತಿ, ಪರಲೋಕದ ಶಕ್ತಿ ಎಲ್ಲ ಶಕ್ತಿಗಳಿಗಿಂತಲೂ ಉನ್ನತವಾದ ಶಕ್ತಿ. ಆ ಶಕ್ತಿ ನಿನ್ನೊಂದಿಗಿದೆ, ಆ ಬಲ ನಿನ್ನೊಂದಿಗಿದೆ, ನಿನ್ನ ದೇವರು ನಡೆಸ್ತಾನೆ. God bless you.